ಮುಂದಿನ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ ಪರಮಪೂಜ್ಯ ಶ್ರೀ ಗುರುದತ್ತ ಸ್ವಾಮೀಜಿಯವರು ನಮ್ಮನ್ನ ಆಶೀರ್ವದಿಸಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ.
ಕೆಳಗೆ ಮಾಡ್ತೇನೆ.
ವಂದೇಹಂ ಸಚ್ಚಿದಾನಂದ ವಿಗ್ರಹಂ ಶಾಂತಮವ್ಯಯಂ ಭಕ್ತ ಸಂತಾಪಶಮನಂ ಶ್ರೀಶೇಷಾಚಲ ಸದ್ಗುರುಂ. ಪ್ರಾತಸ್ಮರಣೀಯರಾದಂತಹ ಚಿದಂಬರ ಶೇಷಾಚಲರನ್ನ ಹೃನ್ಮನದಲ್ಲಿ ನೆನಿತ ಆತ್ಮೀಯ ಗುರುಬಂಧುಗಳೇ, ಶೇಷಾಚಲ ಸದ್ಗುರುಗಳ 176ನೆಯ ಜಯಂತ್ಯುತ್ಸವದ ನಿಮಿತ್ತವಾಗಿ ನಡೆಯತಕ್ಕಂತಹ 6 ದಿನಗಳ ಉತ್ಸವದ ಕಟ್ಟಕಡೆಯ ದಿನ ಮಂಗಲವಾಗ್ತಾ ಇರೋ ಸಂದರ್ಭ. ಸ್ವಾಮಿಗೆ ಕಳೆದ 5-6 ದಿನಗಳ ಪರ್ಯಂತರವಾಗಿ ಹತ್ತು ಹಲವಾರು ಸಹಸ್ರ ಗಂಟ್ಲೆ ಜನ ಬಂದು ನಿಂತುಕೊಂಡು ಸಂಸಾರದ ತಾಪತ್ರಯಗಳನ್ನು ಆತನೆದುರು ಹೇಳ್ತಾ ದುಃಖ ದುಮ್ಮಾನಗಳನ್ನು ತೋಡ್ಕೊಂಡು ತೋಡ್ಕೊಂಡು ಸ್ವಾಮಿನೂ ಬಳಲಿ ಬೆಂಡಾರಿ ಬಿಟ್ಟಿರ್ತಾನೆ ಏನೋ ಅನಿಸ್ತದೆ. ಅದಕ್ಕಾಗಿಯೇ ಹಿರಿಯರ ಸತ್ಯ ಸಂಕಲ್ಪದಂತೆ ಕೊನೆಯ ದಿನ ಆತನಿಗೂ ಕೂಡ ಬುತ್ತಿ ಅಂದ್ರೆ ಬಲು ತಂಪು. ಅದನ್ನು ಹಚ್ಚುತ್ತಾ ಮತ್ತೆ ಕೇಳ್ಕೊಳ್ತೇವಿ, ಮತ್ತು ಮತ್ತು ನಾವು ಬರ್ತೇವಿ, ನಮ್ಮ ತಾಪತ್ರಯ ಅಹವಾಲುಗಳನ್ನು ನಿನ್ನನ್ನು ಬಿಟ್ಟು ಮತ್ತೆ ಯಾರಿಗೆ ಹೇಳೋಣ? ಬೇಕಾದಿದ್ರೂ ಕೂಡ ನೀ ಒಳಗೆ ಕುತ್ಕೊಂಡೇ ನಮ್ಮ ಹರಿಸಿ ಆಶೀರ್ವಾದವನ್ನ ಮಾಡ್ತಾ ಇದ್ದಿ. ಅದಕ್ಕಾಗಿ ಓಡೋಡಿ ಬರ್ತೇವಿ ನಾವು. ನೀನು ತಂಪಿರು, ತಣ್ಣಗೆ ಇದ್ದು ನಮಗೆ ಆಶೀರ್ವಾದ ಮಾಡುವಂತೆ ಏನಾದರೂ ಕೇಳ್ಕೊಳ್ಳೋ ದಿವಸ ಇದ್ರೆ ಈ ಚೈತ್ರ ಕೃಷ್ಣ ಷಷ್ಠಿ ದಿವಸ ಆತನಿಗೆ ಬುತ್ತಿ ಪೂಜೆ ಮಾಡೋ ಸಂದರ್ಭ. ಈಗ ತಾನೇ ಮಾತಾಡಿದಂತಹ ಸಹೋದರ ವಿಶ್ವನಾಥ ತುಂಬ ಮುದ್ದಾಗಿ ಹೇಳ್ದ, ಉತ್ಸವ ಇರಬಹುದು, ಸ್ವಾಮಿ ಸೇವಾ ಕೈಂಕರ್ಯ ಇರಬಹುದು, ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಅನುಭೂತಿ ಆಗ್ತಾನೇ ಬರ್ತದೆ. ನಾವು ಒಂದು ಹೆಜ್ಜೆ ಅಂದರೆ ಭಗವದ್ ಭಕ್ತರು 10 ಹೆಜ್ಜೆಯನ್ನ ನಿಂತ ಗಾಡಿ ತಳ್ಳದಂಗೆ ತಳ್ಕೋತ ಹೋಗ್ಯಾದರೂ ಕೂಡ ಉತ್ಸವ ಹಿಂಗೇ ಆಗಬೇಕು ಅನ್ನೋ ನಿದರ್ಶನಗಳನ್ನು ಅನೇಕ ಸದ್ಭಕ್ತರು ನಮಗೆ ನೀಡಿದ್ದುಂಟು. ಯಾಕಂತಂದ್ರೆ ಸ್ವಾಮಿ ಒಳಗ ಕುತ್ಕೊಂಡೇ ತನ್ನ ಕೆಲಸವನ್ನ ಕೈಂಕರ್ಯಗಳನ್ನು ಮಾಡಿಸ್ಕೋತಾನ ಅನ್ಲಿಕ್ಕೆ ನಿತ್ಯ ನಿದರ್ಶನ ಆಗ್ತಾ ಇದೆ.
ಮೊನ್ನೆ ದ್ವಿತೀಯ ತೃತೀಯಾದ ಬಂದಂತಹ ಅನೇಕ ಭಕ್ತರು ನನ್ನನ್ನು ಕೇಳಿದರು. ಹಿಂದಿಂದು ಪುರಾಣದ್ದು ಇತಿಹಾಸದ್ದು ಬೇರೆ ಉದಾಹರಣೆ ಬೇಕಾಗೇ ಇಲ್ಲ ನಮಗೆ. 2-3ನೇ ದಿವಸ ದ್ವಿತೀಯ ತೃತೀಯ ಬಂದಂತಹ ಭಕ್ತರು ಅನೇಕರು ಕೇಳಿದ್ರು, ಅಲ್ರಿ ಸ್ವಾಮಿಯರ ಉತ್ಸವದೊಳಗ ಈ ಹಂದ್ರದಾಗ ಊಟ ಬಡಿಸ್ಲಿಕ್ಕೆ ಎಷ್ಟು ಜನ ಇರ್ತಾರೆ, ಎಲಿ ತೆಗಿಲಿಕ್ಕೆ ಆದ್ರೆ 2 ಪಟ್ಟು ಇರ್ತಾರ, ಅವರೆಲ್ಲೋ ಇರ್ತಾರ, ಇನ್ನೇನು ಮಜ್ಜಿಗೆಯನ್ನು ಹಾಕೋ ಸಂದರ್ಭದೊಳಗೆ ಬಂದು ಎಲಿ ತೆಗಿತಾರ ಯಾಕ ಅಂತ ಕೇಳಿದ್ರು. ನೀವು ಅನೇಕ ಕಡೆಗೆ ನೋಡಿರಿ, ನಾವು ಎಷ್ಟೋ ಕಡೆಗೆ ಅಡ್ಡಾಡಿ ನೋಡೇವಿ. ಉಂಡು ಎರಡನೇ ಪಂಕ್ತಿಗೆ ಹಾಕ್ತೇವಿ ತೆಗಿ ಬರ್ರಿ ಅಂತೇಳಿ ಆಳು ಹಚ್ಚಿದ್ರು ಅಷ್ಟು ಸಮಯದೊಳಗೆ ಆಗ್ಲಿಕ್ಕಿಲ್ಲ. ಯಾವ ವ್ಯಕ್ತಿ ಊಟ ಮಾಡಿರ್ತಾನೋ ಅವ ಕೈ ತೊಳ್ಕೊಂಬರಷ್ಟೊತ್ತಿಗೆ ಒಂದು ಎಲಿನೂ ಇಲ್ಲಿರಲ್ಲ. ಅದೇ ಸ್ವಾಮಿಯ ತತ್ವ, ಅದೇ ಸ್ವಾಮಿಯ ನಿದರ್ಶನ ಆಗ್ತದೆ. ಹಚ್ಚೆ ಬಿಡು ನೂರಾಳು ಅಂದ್ರು ಅಷ್ಟು ಸಮಯದೊಳಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಕಡೆಗೆ ತಲೆಯಾಗಿಟ್ಟುಕೊಳ್ರಿ. ಇನ್ನೂ ಒಂದು ಹೇಳ್ತೇನೆ ನಿಮ್ಗೆ, ಯಾರೋ ಒಬ್ಬರು ಭಕ್ತರು ತಮ್ಮ ಮಗನ ಉಪನಯನ ಇಲ್ಲಿ ಮಾಡ್ಲಿಕ್ಕೆ ಬರ್ತಾರ ಅನ್ಕೊಳ್ರಿ. ಅನೇಕ ಬಡಸರು ಅಥವಾ ಅದು ಎಲಿ ತೆಗೆಯರು ಅವ್ರಿಗೂ ಹಚ್ಚಿರ್ತಾರ, ಅಥವಾ ಇನ್ನುಳಿದ ಯಾವುದೇ ಕಾರ್ಯಕ್ರಮಗಳು ಇಲ್ಲಿ ಆದರೂ ಕೂಡ ಹಿಂಗಾಗ್ಲಿಕ್ಕಿಲ್ಲ. ಈ 6 ದಿವಸ ಏನು ಎಲಿ ತೆಗೆಯೋ ಪ್ರೋಗ್ರಾಮ್ ಅದ, ಇನ್ನು ಉಳಿದ ದಿವಸ ಇಲ್ಲಿಯೂ ಆಗಲ್ಲ. ಆದ್ರೆ ಸೇವಾದ ಏನು ಮಹತ್ವದ ಈ ಉತ್ಸವದೊಳಗೆ ನಾವು ಕಾಣ್ತೇವೆ ಅಂತಕ್ಕಂಥ ಮಾತು. ಹಿಂದೆ ಅನೇಕ ನಿದರ್ಶನಗಳು ಆ ಎಲಿ ತೆಗೆದ್ರ ಸಲುವಾಗಿನ ಆಗಿ. ಬೂದಗಟ್ಟಿ ಒಳಗ ಆವಾಗ ಗೌಡಿಕಿ 1909-10 ಸಂದರ್ಭ. ವಾಲಿಕಾರ ಮತ್ತು ಗೌಡಿಗೆ ಇಬ್ಬರಿಗೂ ಮಕ್ಕಳಾಗಿದ್ದಿಲ್ಲ. ವಾಲಿಕಾರ ಅಗಡಿಗೆ ಹೊಂಟಿದ್ದ, ಏನೋ ಒಂದು ಕಾಗದ ಕೊಡ್ಲಿಕ್ಕೆ ದೇಸಾರ ಹತ್ರ. ಹಿಂಗ ಓಡಿ ಹೋಗಿ ಓಡಿ ಹೋಗೋ ಕ್ರಮ ಇತ್ತು. ಓಡಿ ಬರ್ಲಿಕ್ಕತ್ತಿದ್ದ. ಸ್ವಾಮಿ ಆಗ ತಾನೇ ಊಟ ಮಾಡಿ ಕಟ್ಟಿ ಮೇಲೆ ಕೂತಿದ್ರು ಹೊರಗೆ ಮಹಾದ್ರ ಕಟ್ಟಿಗೆ. ಕೂತಂತ ಸಂದರ್ಭದೊಳಗೆ ಸದ್ಗುರುವಿನ ನೋಡಿದ ವಾಲಿಕಾರ ಓಡಿ ಬಂದು ದೂರಿಂದ ಹಣಿ ಹಚ್ಚಿದ. ಅವನು ಮೈದಡಿವಿ ಕೇಳಿದ್ರು, ಸ್ವಾಮಿ ಏನೋ ಆರಾಮಿದ್ದೀಯೇನೋ, ಎಷ್ಟು ವರ್ಷ ಆತ್ ಮದುವೆ ಆಗಿ? 7 ವರ್ಷ ಆತ್ರಿ ಅಪ್ಪ, ಮಕ್ಕಳಾಗಿಲ್ಲ ಅಂತ ಅವನ ಹೇಳಿದಾಗ,
ಆನ್ ಮಾಡೋಣ ನೀರು.
ಆ ವಾಲಿಕರ್ಗ ಸ್ವಾಮಿ ಹೇಳಿದ್ರು, ಏನು ಚಿದಂಬರ ಉತ್ಸವ ಇದು ಬರ್ತದ, ಅದಕ್ಕೆ 5 ಪಾವಲಿ ಕೊಡು, ಸಂತತಿ ಆಗ್ತದ. ಯಾಕಂದ್ರೆ ಅವಂದು ಅಷ್ಟ ಇತ್ತು. ಆ ಗುರು ಯಾರೇ ಇರಲಿ, ಅವನ ಬಾಯಿ ಒಳಗೆ ಬಂತು ಅಂದ್ರೆ ವೇದದಷ್ಟ ಪ್ರಾಮಾಣ್ಯ, ಶಾಸ್ತ್ರ ನಿದರ್ಶನ ಇದು. ಅಂತ ಗುರುವನ್ನು ನಾವು ಕೆಲವೊಂದ್ಸಲ ಪರೀಕ್ಷೆಗೆ ಒಡ್ಲಿಕ್ಕೆ ಅಪೇಕ್ಷೆ ಪಡ್ತೇವಿ ಮನುಷ್ಯ ಮಾತ್ರರಾಗಿ. ಇದನ್ನೇ ಗುರುಚರಿತ್ರೆ ಒಳಗೆ ಹೇಳ್ತದೆ. ಒಂದು ಅಧ್ಯಾಯದೊಳಗೆ ಹಿಂಗೆ ಹೇಳ್ತಾನೆ, 40ನೇ ಅಧ್ಯಾಯ ಗುರುಚರಿತ್ರೆಯನ್ನ ನೋಡ್ರಿ ನೀವು. ಗಾಣಗಾಪುರಕ್ಕ ಒಬ್ಬವ ಹೋಗಿ ಕುಷ್ಠತನ ಕಳ್ಕೊಂಡಂತ ನಿದರ್ಶನ ಹೇಳ್ತಾನಲ್ಲಿ. ಗಾಣಗಾಪುರ ಅಂದ್ರೆ ನಿತ್ಯ ದರ್ಬಾರ, ಅಲ್ಲೇ ಸಹಸ್ರಾವಧಿ ಜನ ಬಿದ್ದು ಬೇಡ್ಕೋತಿದ್ರು, ನರಸಿಂಹ ಸರಸ್ವತಿಗಳ ಪಾದಾರವಿಂದ ಬಿದ್ದು ಬೇಡ್ಕೋತಿದ್ರು, ನನ್ಗೆ ಹಂಗಾಗಿದೆ ಹಿಂಗಾಗಿದೆ ಅಂತ ಮನಸ್ಸಿನಾಗ ಅನ್ಕೊಂಡಿದ್ದನ್ನ ಗುರು ಕ್ಷಣಾರ್ಧದೊಳಗೆ ಕಳೀತಿದ್ದ ಅನ್ನೋದು ನಿದರ್ಶನ ಪೂರ್ವಕವಾಗಿ ದೃಷ್ಟಾಂತ ಪುರಸ್ಸರವಾಗಿ ಹೇಳ್ತಾ ಹೋಗ್ತಾನೆ ಗುರುಚರಿತ್ರೆ ಒಳಗೆ. ಹಂಗ ನಡೆದಂಥ ಸಂದರ್ಭದೊಳಗೆ ಗಾಣಗಾಪುರದೊಳಗೆ ಸಹಸ್ರಾವಧಿ ಬಂದು ದರ್ಶನ ತಗೊಂಡು ತಗೊಂಡು ಅವರ ಮನಸ್ಸಿದ್ದ ಇಚ್ಛೆಯನ್ನ ಹೇಳ್ತಾ ಹೋಗ್ತಿದ್ದಂಥ ಸಂದರ್ಭದೊಳಗೆ ಹೊರಗೆ ಗಿಜಿ ಗಿಜಿ ಆತು. ಅದನ್ನು ನೋಡ್ತಾರ ಗುರುಗಳು, ಒಳಗೆ ಬಿಡ್ಲಿಕ್ಕೆ ತಯಾರಿಲ್ಲ. ಆ ದ್ವಾರಪಾಲಕರು ಅಲ್ಲೇ ನಿಂತಿದ್ರು ಬಾಗಿಲಿಗೆ. ಬಿಡವನ್ನ ಅಂದಾಗ ಕೀವ ರಕ್ತ ಸೋರ್ತಿತ್ತು, ಕುಷ್ಠದಿಂದ ಆವರ್ಸ್ಕೊಂಡ್ಬಿಟ್ಟಿತ್ತು. ರುಗ್ಣಾವಸ್ಥೆ ಒಳಗಿರ್ತಕ್ಕಂಥ ವ್ಯಕ್ತಿ ಅನುಭವಿಸಿದವನಿಗೆ ಗೊತ್ತದು, ಯಾವುದೇ ರೋಗ ಇರಲಿ. ಬಂದ ದೂರದಿಂದನ ಅವು ಗುರುಗಳ ಕಂಡ ಕುಳೆನ ಹಾಗ ಉದ್ದಕ ಬಿದ್ದು ಹಳ್ಳ್ಯಾಡ್ಲಿಕ್ಕೆ ಹತ್ತು ಬಿಟ್ಟ. ಗುರುಗಳ ಮನಸ್ಸು ಕೂಡ ಕರಗಿ ಬಿಡ್ತು. ತಕ್ಷಣನ ಹಿಂಗ ಹಿಂಗ ನೋಡಿದ್ರು, ಅಲ್ಲಿ ಔದುಂಬರದ ಒಣಗಿದ ಕಾಷ್ಠವನ್ನ, ಕಟ್ಟಿಗೆಯನ್ನ ಉರುವಲು ಸೌದೆಗಾಗಿ ಅಂತನ ಬರದಾರ. ಅಂದ್ರೆ ಕಟ್ಟಿಗೆ ಹಚ್ಚಿ ಅಡಿಗೆ ಮಾಡ್ಲಿಕ್ಕಾಗಿ ಔದುಂಬರ ಸಮಿತ್ತನ್ನ ಒಯ್ತಾ ಇದ್ರು. ಒಂದು ಎಳ್ಕೊಂಡ್ರು ಗುರುಗಳು, ಕೈಯಾಗಿ ಹಿಡ್ಕೊಂಡು ಹೇಳಿದ್ರು, ಇದನ್ನು ಒಯ್ದು ಸಂಗಮದಾಗ ನೆಡು, ನೀರು ಹಾಕ್ತಾ ಬಾ ಬೊಂಶಿಲೆ ಉಪವಾಸದಿಂದ ಇದ್ದು, ಇದು ಯಾವಾಗ ಅಂಕುರ ಹೊಡಿತದ, ಚಿಗುರು ಹೊಡಿತದ, ಆವಾಗ ನಿನ್ನ ಕುಷ್ಠ ಕಳೀತದ ಅನ್ನೋ ಇಚ್ಛೆಯನ್ನ ವ್ಯಕ್ತ ಮಾಡಿದ್ರು.
ಅವ ಭಯ ಭಕ್ತಿಯಿಂದನ ತಗೊಂಡು ಕಣ್ಣು ಹೆಚ್ಕೊಂಡ. ಗುರುಗಳು ಹೇಳ್ಬಿಟ್ರು ನನ್ನ ಕುಷ್ಠ ಹೊಗೆ ತೀರ್ತದ ಹಂಗಂದ್ರೆ, ಇದು ನೆಡು ಚಿಗಿರ್ತದ ತಂತಾನ, ನಿನ್ ಕುಷ್ಠ ಹೋಗ್ತದ ಅಂದ್ರಲ್ಲ ಸಾಕಪ್ಪ. ಯಾಕಂದ್ರೆ ಅವ ಬಿದ್ದು ಬೇಡ್ಕೊಳ್ಳೋ ಮುಂದೆ ಕೇಳ್ಕೊಂಡಿದ್ದ, ಈ ಕುಷ್ಠದಿಂದ ಪಾರರ ಮಾಡ್ರಿ, ಇಲ್ಲಾಂದ್ರೆ ಈ ಜೀವನ್ ಮುಕ್ತಿಯರ ಕೊಡ್ರಿ ಅಂತ ಹೇಳಿ ಕೇಳ್ಕೊಂಡಿದ್ದ. ಎರಡರೊಳಗೆ ಒಂದು ಫಲಸ್ಥಲ ಅವನಿಗೆ. ಸೀದಾ ಹೊಂಟಿದ್ದ ಸಂಗಮಕ್ಕ. ಅಲ್ಲೇ ಹಿಂದಿದ್ದ ಶಿಷ್ಯರು ಕರೆದು ಹೇಳಿದ್ರು. ಅದ ಈಗ ನಮಗ ಪ್ರಸ್ತುತ ದೃಷ್ಟಾಂತದೊಳಗ ಅಂಡರ್ಲೈನ್ ವರ್ಡ್ ಅವು. ಏನು ಅಂತಂದ್ರೆ ಶಿಷ್ಯರಲ್ಲಿ ಇದ್ದಂತ ಶಿಷ್ಯರ ಕರೆದು ಹೇಳಿದ್ರು, ಹುಚ್ಚ, ಕಟ್ಟಿಗೆ ಒಣಿಗೆ ಹೋಗ್ಯದು, ಇಂಥದ್ ಒಯ್ದು ಸಂಗಮದಾಗ ನೆಟ್ಟ ಚಿಗುರು ಒಡೆಸೋದು ಸಾಧ್ಯದ ಏನೋ ನಿನ್ನ ಕಡೆಯಿಂದ, ಯಾಕಂತ ನೀ ತಿಳ್ಕೊಳ್ಳಿಲ್ಲ. ಇದು ಒಣಗಿದ ಕಟ್ಟಿಗೆ ಚಿಗುರೋದಿಲ್ಲ, ನಿನ್ನ ಕುಷ್ಠರೋಗ ಕಮ್ಮಿ ಆಗಲ್ಲ, ಅದನ್ನು ಮೊದಲು ತಲೆಯಾಗಿಟ್ಕೋ ನೀನು ಅಂತೇಳಿ ಮೂದಲಿಕೆಯ ಮಾತನ್ನ ಹೇಳಿದ್ರು. ನಮ್ಮ ಜೀವನದೊಳಗೂ ಹತ್ತು ಹಲವಾರು ಸಂದರ್ಭದೊಳಗ ಇಂಥ ಮಾತು ಕೇಳೇ ನಾವು ಕೆಟ್ಟೇವಿ. ಬೇಕಾಗಿಲ್ಲ. ಗುರುವಾಕ್ಯ ಪ್ರಮಾಣ ಅದ, ವೇದದಷ್ಟ ಪ್ರಾಮಾಣ್ಯ ಅದ. ಅವನ ಕೃಪಾ ವಿನಃ ನಮ್ಮ ಜೀವನ ಏನು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ದೃಢವಾದ ನಂಬಿಕೆ, ಅಚಲ ವಿಶ್ವಾಸ. ವರಿಗೆ ಹಚ್ಚೋ ಸಂದರ್ಭ ಬರಬೇಕಾಗ್ತದೆ. ಹಂಗಾತ ಕುಷ್ಠರೋಗಿಗೆ ಯಾರೇನು ಹೇಳಿದ್ರು ಕೇಳಲಿಲ್ಲ, ಗುರು ಹೇಳ್ಯಾನ ಮಾಡತಕ್ಕದ್ದ. ತಗೊಂಡು ಹೋದ, ಉಸುಗಿನೊಳಗೆ ನೆಟ್ಟ. ಅಹೋ ರಾತ್ರಿ ಹಗಲನ್ನಲ್ಲ ರಾತ್ರಿಯನ್ನಲ್ಲ ಉಪವಾಸ ಇದ್ದಿದ್ದು ತರದು ಸುರುವುದು, ತರಹದು ಸುರುವುದು. ಹಿಂಗ ಮಾಡ್ದ. ಆರನೇ ದಿನ ಕಳೆದ ಏಳನೇ ದಿನ ಹಾಕ್ಲಿಕ್ಕೆ ಅಂತ ಬೆಳಗಿನ ಜಾವ ಹೋದ. ಎರಡು ಆ ಏನು ಎಲಿ ಒಂದಿಗೆ ಅಂಕುರ ಒಡೀತು. ಒಡೆದ ತಕ್ಷಣನ ಅವನ ಕುಷ್ಠ ಕ್ಷಣಾರ್ಧದೊಳಗ ಕಮ್ಮಿ ಆತು. ಮುಂದೆ ನರಹರಿ ಅಂತಕ್ಕಂಥ ಕವಿಯಾಗಿ ಗುರು ಅನುಗ್ರಹದಿಂದ ಹೊರಹೊಮ್ಮಿದ ಅಂತಕ್ಕಂಥದ್ದು ಗುರುಚರಿತ್ರೆ ಒಳಗೆ ಬರ್ತಕ್ಕಂಥ ದೃಷ್ಟಾಂತದ ಸಾರ. ಹೇಳೋ ತಾತ್ಪರ್ಯ ಇಷ್ಟ. ನಮ್ಮೆಲ್ಲರಿಗೂ ನಂಬಿಕೆ ಅದ. ಆ ನಂಬಿಕೆ ಹೆಂಗಿರಬೇಕು ಅಂತಂದ್ರೆ, ನರಹರಿ ಹೆಂಗ ಕುಷ್ಠವನ್ನ ಕಳ್ಕೊಂಡ, ಗುರು ಯಾರು ಅಂತಕ್ಕಂಥದ್ದು ಬೇಕಾಗಿಲ್ಲ. ಯಾರನ್ನಾದ್ರೂ ಹಿಡ್ಕೊಳ್ರಿ, ನಿಮಗ್ ಬಿಟ್ಟು ವಿಚಾರ. ಆದ್ರೆ ಆ ಗುರುತ್ವವನ್ನ ನಾವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗೋದು ಬೇಡ. ಮ್ಯಾಲೆ ಆ ಗುರುವಿನ ಬಗ್ಗೆ ವಿಶ್ವಾಸ ಯಾವ ಕ್ಷಣಕ್ಕೂ ವಿಚಲಿತ ಆಗಕೂಡ್ದು ಅಂತಕ್ಕಂಥದ್ದು ಈ ದೃಷ್ಟಾಂತದಿಂದ ಅಭಿವ್ಯಕ್ತಿ ಆಗ್ತದ ಅಂತಕ್ಕಂಥದ್ದು ಮಾತು. ವಾಲೇಕಾರಗೆ ಏನು ಸ್ವಾಮಿ ಹೇಳಿದ್ರು, 5 ಪಾವಲಿ ಕೊಡು, ಮಕ್ಕಳಾಗ್ತಾವು ಅಂತ ಹೇಳಿದ್ರು. ಕಷ್ಟಪಟ್ಟು 5 ಪಾವಲಿ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಾಗಲಿಕ್ಕೆ ಇಲ್ಲ. 25 ಪೈಸಾ ಅಂದ್ರೆ ಒಂದು ಪಾವಲಿ, 5 ಪಾವಲಿ ಅಂದ್ರೆ 1.25 ಪೈಸಾ. 1910ರೊಳಗೆ ನಡೆದಂಥ ಘಟನೆ ಇದು. 5 ಪಾವಲಿ ಹೆಂಗೆಂಗೋ ಕೂಡಿಸಿ ತಂದು ವಾಲಿಕಾರ ಕೆಲವೇ ದಿನದೊಳಗ ಸ್ವಾಮಿ ಹಾಕಿದ ಉಡೆದೊಳಗ ಸ್ವಾಮಿ ಸುಪ್ರೀತ ಆದ. ಮುಂದು ವರ್ಷ ತುಂಬದ್ರೊಳಗ ವಾಲಿಕಾರಗ ಗಂಡ ಮಗ ಹುಟ್ಟಿದ. ಕರ್ಮ ಧರ್ಮದಿಂದ ಏನಾಗಿತ್ತು ಅಂದ್ರೆ ವಾಲಿಕಾರಂದು ಗೌಡಂದು ಸಮ ವಯಸ್ಸಾದ್ರೂ ಕೂಡ ಒಮ್ಮೆಲೆ ಲಗ್ನ ಆದ್ರೂ 7-8 ವರ್ಷ ಆದ್ರೂ ಇಬ್ಬರಿಗೂ ಮಕ್ಕಳಾಗಿದ್ದಿಲ್ಲ. ವಾಲಿಕಾರ್ಗ ಆತು ಅಂತ ತಿಳ್ಕೊಂಡು ಗೌಡ ಕೇಳಲಿಕ್ಕತ್ತ, ನಿನಗೆ ಹೆಂಗಾತ್ ಹೇಳ. ನಡೆದಿದ್ದನ್ನ ಸಂಗತಿ ಹೇಳ್ದ. ಕೂತಲ್ಲೇ ಗೌಡ ಅನ್ಕೊಂಡ, ನನಗೆ ಸ್ವಾಮಿಯರು ಇವನ್ಕಿಂತ ಹೆಚ್ಚಿಗೆ ಪರಿಚಯ ಇದ್ದಾರೆ. ಸ್ವಾಮಿಯರು ವಾಲಿಕಾರ್ಗ 5 ಪಾವಲಿ ಕೇಳ್ಯಾರ ಅಂದ್ರೆ ನಾನು ಗೌಡ, ಊರಿಗೆ ಹಿರಿಯ, ಮೇಲೆ ಶ್ರೀಮಂತ, ಬೇಕಾದಷ್ಟು ಕೊಟ್ಟಾನ ಭಗವಂತ, ನನ್ನ 11 ರೂಪಾಯಿ ಕೇಳಬಹುದು. ನೋಡ್ರಿ, ನಾನು ನಂದು ಅನ್ನೋದು ಬಂದ್ರೆ ಅಹಂಕಾರ, ಪ್ರಾಪ್ತಿಯಾದ್ರೂ ಬೇರೆ ಥರ ಪರೀಕ್ಷೆ ಸ್ವಾಮಿದು ಅನ್ಲಿಕ್ಕೆ ಈ ನಿದರ್ಶನ ನಡೀತದೆ. ಇಂಥ ದಿವಸ ಇಂಥ ದೃಷ್ಟಾಂತಗಳನ್ನ ಮೆಲಕ್ಕೆ ಯಾಕೆ ಹಾಕಬೇಕು ಅಂದ್ರೆ ಇವ ನಮ್ಮ ಜೀವನಕ್ಕೆ ದಾರಿ ದೀಪ ಆಗ್ತಾವು. ಇದೇ ಸತ್ಸಂಕಲ್ಪರಾಗೇ ನೀವು ಈ ಉತ್ಸವ ಮುಗಿಸ್ಕೊಂಡು ಹೋಗಿ ಜೀವನ ನಡೆಸಬೇಕಾಗ್ತದೆ ಇಂಥ ದಾರಿ ದೀಪದ ಕೆಳಗ ಅಂತಕ್ಕಂಥದ್ದು. ಗೌಡ ಅಲ್ಲಿಂದನ ಅಹಂಕಾರ ಪಟ್ಟು ಬಂದು ನಿಂತುಕೊಂಡು ಸ್ವಾಮಿಯನ್ನ ಹೆಂಗ್ ಕೇಳಲೇವು ಬ್ಯಾಡೋ, ಕೇಳಲೇವು ಬ್ಯಾಡೋ. ಸ್ವಾಮಿ ಕರೆದ್ರು, ಬರ್ರಿ ಗೌಡ್ರ ಕೂಡ್ ಬರ್ರಿ. ಅದು ಅಂತಃಕರಣ. ಗೌಡ ಕೇಳ್ಕೊಂಡ, ಸಂತಾನ ಇಲ್ಲ, ಮತ್ತೆ ಏನಾರ ಹೇಳಿದ್ರ ಮಾಡ್ತೇನೆ ಸೇವಾ ಅಂದ. ಮತ್ತು ಮನಸ್ಸಿನೊಳಗದ ಎಷ್ಟು ಕೇಳ್ತಾನೋ ಏನೋ ಸ್ವಾಮಿ ದುಡ್ಡನ್ನ. ಸಹಜದ, ಯಾಕಂದ್ರೆ ಹಿಂದಿಂದ ಕೇಳ್ಯಾನವ ವಾಲಿಕಾರಗೆ ಹೇಳಿದ್ದು ಅಂದಮೇಲೆ ಇವನು ಅದ ತಕ್ಕಡಿ ಒಳಗ ತನ್ನು ತೂಗಿಸ್ಕೊಳ್ಳಿಕ್ ಪ್ರಾರಂಭ ಮಾಡಿದ. ಆದ್ರೆ ಸ್ವಾಮಿ ಹೇಳಿದ್ರು, ಮುಂದೆ ಜಯಂತಿ ಉತ್ಸವ ಬರ್ತದಲ್ಲಪ್ಪ, ಯಥೇಚ್ಛವಾಗಿರ್ತಕ್ಕಂತಹ ಚಿದಂಬರ ನಾಮಗರ್ಜನೆ ನಡೀತದಲ್ಲಪ್ಪ, ಆ ಸಂದರ್ಭದೊಳಗ ಅನ್ನದಾನಾದಿಗಳು ನಡೀತಾವು, ಪಂಕ್ತಿ ಮುಗಿದ ಮೇಲೆ 5 ಎಲಿ ತೆಗಿ ನಿನಗೆ ಸಂತಾನ ಆಗ್ತದೆ ಹೋಗಂದ ಸ್ವಾಮಿ. ನೋಡ್ರಿ ಯಾವ ತೆರನಾದಂತಹ ಪರೀಕ್ಷೆ ಸ್ವಾಮಿ ಮಾಡ್ತಿದ್ದಾನು. ಬೇಕಾಗಿಲ್ಲ ನಿಮ್ಮ ದುಡ್ಡು, ಧನ, ಕನಕ, ವಸ್ತು, ವಾಹನ, ಪಶು, ಕ್ಷೇತ್ರ ಯಾವುದು ಬೇಕಾಗಿಲ್ಲ ಸ್ವಾಮಿಗೆ. ನಿಮ್ಮ ಒಳಗಿರ್ತಕ್ಕಂತಹ ನಿರ್ಮಲವಾಗಿರ್ತಕ್ಕಂತಹ ಭಕ್ತಿ ಅದನ್ನ ಅಪೇಕ್ಷೆ ಪಡ್ತಾನ. ಅದರ ಮುಂದೆ ಇವೆಲ್ಲ ನಿವಾಳಿಸಿ ಒಗಿಬೇಕಾಗ್ತದೆ. ಏನ್ ತಗೊಂಡ್ರಿ ಏನ್ ಮಾಡೋಣ?
ನಿಮ್ಮಿಂದ ಹುಡ್ತಕ್ಕಂಥದ್ದು ಭಕ್ತಿ ಮಾತ್ರ, ಇನ್ನು ಉಳುಕಿದೆಲ್ಲ ಅವ ಕೊಟ್ಟ ಭಿಕ್ಷೆ ಅಂತ ತಿಳಿದು ನಡಿಬೇಕಾಗ್ತದೆ ನಾವು. ಅದಕ್ಕಾಗಿನ ಗೌಡಗ ಸತ್ವ ಪರೀಕ್ಷೆ ಇಟ್ಟ. ಪಂಚಮಿ ನಿನ್ನೇನು ನಡೀತ ಅದೇ ತೆರನಾಗೆ ನಡೀತಿತ್ತು. ಈಗ ಹೆಂಗೆ ತೊಟ್ಲದಾಗ ಕೂಡಿಸಿ ಮಾಡ್ತೇವೆ ಸ್ವಾಮಿ, ನಾವಾಗ ಸ್ವಸ್ಥ ಚಿತ್ರಾಗಿ ಸ್ವಾಮಿ ಇದ್ರಿಗೆ ಕೂಡಬೇಕು, ಅವ್ರ ಜಯಂತಿ ಉತ್ಸವ ಮಾಡಬೇಕು, ಕುತ್ಕೊಂಡು ಆರತಿ ಮಾಡೋದೇನು ಅದನ್ನೆಲ್ಲ ಆತು. ಮುಂದೆ ಗಂಟಿ ಹೊಡೆದ ನಂತರ ಭೂರಿ ಭೋಜನ ಅನ್ನದಾನ ಶುರುವಾತ್. ಒಂದೇ ಪಂಕ್ತಿ ಇನ್ನೇನು ಮುಕ್ತಾಯದ ಹಂತ ಬಂದು ತಲುಪಿತ್ತು. ಎಲಿ ತೆಗಿಲಿಕ್ಕೆ ಜನ ನಿಂತಿದ್ರು. ಏತನ್ ಮಧ್ಯೆ ಗೌಡನು ಹೋಗಿ ನಿಂತುಕೊಂಡ. ಯಾವುದ ಒಂದು ವರಿಗೆ ಹಚ್ಚಬೇಕಂದ್ರೂ ಗಂಧದಂಗ ತಿಕ್ಕಬೇಕಾಗ್ತದೆ, ಜೀವನ ಸವಿಸಬೇಕಾಗ್ತದೆ. ಇವತ್ತು ಪಾಠಶಾಲೆಯ ವಾರ್ಷಿಕೋತ್ಸವ. ನಿಮಗೆ ಹೇಳೋ ಒಂದೇ ಒಂದು ವಾಕ್ಯ ಅಂತಂದ್ರೆ, ಈಗ ಸದ್ಯ 12 ಮಕ್ಕಳು ವೇದಾಧ್ಯಯನ ಮಾಡ್ತಾ ಇದ್ದಾರೆ. ಅವರಿಗೆ ತಕ್ಕಂಗ ಶಿವಪೂಜಿಯವರು ಹೇಳಿದ ಹಾಗೆ ಸಾತ್ವಿಕ ವೃತ್ತಿಯಿಂದ ಇರುವಂತಹ ಕೃಷ್ಣ ಗುರೂಜಿಯವರು ನಮ್ಮ ಮನೆಯವರಾಗಿ, ನಮ್ಮ ಮನೆ ಕುಟುಂಬದ ಒಬ್ಬ ಸದಸ್ಯರಾಗಿ ಮಕ್ಕಳಿಗೆ ವಿದ್ಯಾದಾನವನ್ನು ನೀಡ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ಕೊಡ್ತೇವಿ ಏನು ಅದೇನು ಸ್ವಾಮಿಗೆ ಗೊತ್ತು. ಏತನ್ನ ಮಧ್ಯೆ ಅವ್ರಿಗಾತು ಈ ಮಠದ ಇನ್ನುಳಿದ ಎಲ್ಲ ಕಾರ್ಯಕಟ್ಟಳೆಗಾಗಿ ಕೆಲವೊಂದಾಗಿ ಶೇಷಾಚಲ ಸದ್ಗುರು ಏನು ಟ್ರಸ್ಟ್ ಅದ ಬೆಂಗಳೂರಿನೊಳಗದ, ಅವರು ಬೆನ್ನೆಲುಬಾಗಿ ನಿಂತುಕೊಂಡು ಅದಕ್ಕೆಲ್ಲ ಸೇವಾದನ್ನ ಹಿಂದೆ ಅನೂಚಾನವಾಗಿ ಸಹಾಯ ಹಸ್ತವನ್ನ ಈ ವೇದಾಧ್ಯಯನ ಇರ್ಬೋದು, ಅವ್ರಿಗೆ ಅನ್ನದಾನಾದಿಗಳ ಸೇವೆಯನ್ನ ಅವರೇ ಮಾಡ್ತಾ ಇದ್ದಾರೆ. ಅಷ್ಟ ಯಾಕೆ, ಸ್ವಾಮಿನ ಮನಸ್ಸಿಗೆ ಬಂದ್ರೆ ಹೆಂಗ ತಗೋತಾನ ಅನ್ಲಿಕ್ಕೆ ಒಂದು ಎರಡು ಅಲ್ರಿ ನಿದರ್ಶನ. ಕಳೆದ ವರ್ಷದಿಂದ ಹೆಂಗಾಗಿತ್ತು ಅಂತಂದ್ರೆ, ಪಾಠಶಾಲಾ ಮಕ್ಕಳು ತಾವೇ ನೀರು ಕಾಯ್ಸ್ಕೋಬೇಕು, ಬಿಸಿನೀರು ಮಾಡಿ ಬರಬೇಕಾಗಿತ್ತು. ಇದನ್ನು ಅರಿತಂತಹ ಗಾಯತ್ರಿ ಬ್ಯಾಂಕ್ ಏನದ ಹಾವೇರಿಯವರು ಕಳೆದ ವರ್ಷ ಸುಮಾರಾಗಿ 2 ಲಕ್ಷ ಖರ್ಚು ಮಾಡಿ ತಾವ ತಗೊಂಬಂದು ಸೋಲಾರ್ ಅಳವಡಿಕೆ ಮಾಡಿ ಹಾಕಿ ಹೇಳಿದ್ರು, ಸ್ವಾಮಿಯರ ಇನ್ನು ಮುಂದೆ ಪಾಠಶಾಲಾ ಮಕ್ಕಳು ಬಿಸಿನೀರಿನೊಳಗೆ ಸ್ನಾನ ಮಾಡಲಿ, ಕಾಸು ಅವಶ್ಯ ಇಲ್ಲ. ಅದು ಈಗ ಹೆಂಗದ ಅಂತಂದ್ರೆ, ಅವರು 5 ಗಂಟೆ ತನಕ ಅದನ್ನು ಮುಂಜಾನೆ ತನಕ ಓಪನ್ ಮಾಡಲ್ಲ. 5 ಗಂಟೆಗೆ ಸ್ನಾನ ಮಾಡ್ಲಿಕ್ಕೆ ಹತ್ರ ಅವರು 7ರೊಳಗೆ ಮುಗಿಸಿಬಿಡ್ತಾರೆ ನಿತ್ಯ. 7 ಗಂಟೆ ಅಷ್ಟೊತ್ತಿಗೆ ಆ ಸೋಲಾರ ತಣ್ಣೀರಾಗಿಬಿಟ್ಟಿರ್ತದೆ, ಅವ್ರು ಮಾಡಿ ಹೊರಗೆ ಬಂದ್ಬಿಟ್ರು. ಮತ್ತಿನ್ನು ಕಾದ ನಂತರನ ಬಿಸಿನೀರು ಬರ್ತದ. ಅಂತ ಸೇವಾ ಭಾಗ್ಯವನ್ನ ಗಾಯತ್ರಿ ಬ್ಯಾಂಕ್ನವರು ಕರುಣಿಸಿದ್ರು. ಹೇಳೋದಿಷ್ಟ ನಿಮಗೆ ತಾತ್ಪರ್ಯ, ಹೇಳ್ತಾ ಹೋದ್ರೆ ಬೆಳತನಕ ಹೇಳ್ಬೋದು ಇಂಥವನ್ನ. ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಬೇಕಾಗಿಲ್ಲ ನಮಗೆ.
ನಿನ್ನೆ ಹೇಳ್ದಂಗ ಟ್ರಸ್ಟನ್ನು ನಿರ್ಮಾಣ ಮಾಡಿದ್ವಿ. ನಿನ್ನೆ ಅದನ್ನು ಭಗವಂತನಿಗೆ ಅರ್ಪಣೆ ಮಾಡೀವಿ. ಭಗವದ್ ಭಕ್ತರ ಸಮ್ಮುಖ ಸಾನ್ನಿಧ್ಯನ ಇತ್ತಲ್ಲಿ. ಹೇಳೋದು ಯಾಕ ಅಂತಂದ್ರೆ ಅವ ಜನ್ಮೋತ್ಸವದೊಳಗೆ ಸುಪ್ರೀತ. ಯಾಕಂತಂದ್ರೆ ಒಬ್ಬ ಸಣ್ಣ ಹುಡುಗಂದು ಬರ್ತಡೇ ಮಾಡಿದ್ರೆ ಅವನು ಎಷ್ಟು ಮುಗುಳ್ನಗೆ ಮತ್ತ ಅದನ್ನ ನೋಡ್ಲಿಕ್ಕಾಗಿ ಮರುವರ್ಷದ ಬರ್ತಡೇಕನ್ನು ಕಾಣ್ತೇವೆ ನಾವು. ಅಂಥದ್ದು ಆ ಸ್ವಾಮಿದು ಮಾಡ್ತೇವಿ ಅಂತಂದ್ರೆ ಇಂಥದ್ದೆಲ್ಲ ಮಾಡಿಸ್ಕೋತಾನ ಅಂತಂದ್ರೆ ಎಷ್ಟು ಸುಪ್ರಸನ್ನ ಆಗಿರ್ಲಿಕ್ಕಿಲ್ಲವ. ಅದಕ್ಕೆ ಹೇಳಿದಂಥ ಅನೇಕ ಭಗವದ್ಭಕ್ತರು ಆಲ್ರೆಡಿ ಸಹಾಯ ಸಹಕಾರವನ್ನು ಅನೂಚಾನವಾಗಿ ಮಾಡ್ತಾ ಬರ್ತಾ ಇದ್ದಾರೆ. ನಿನ್ನೆ ಏನು ಲೋಕಾರ್ಪಣ ಆತು ಆ ಟ್ರಸ್ಟಿಗೆ, ಇಷ್ಟೊತ್ತಿಗಾಗಲೇ ಅನೇಕ ಸಹಸ್ರಾವಧಿಗಳ ತನಕ ಬಂದು ಆ ಅಕೌಂಟಿಗೆ ದುಡ್ಡನ್ನು ಹಾಕ್ತಾ ಬರ್ತಾ ಇದ್ದಾರೆ. ಯಾಕ ಅಂತಂದ್ರೆ ಕಾನೂನಿನ ಚೌಕಟ್ಟು ಇರಲಿ ಅನ್ನೋದ್ರ ಸಲುವಾಗಿ ಮಾತ್ರ ಆ ಟ್ರಸ್ಟ್ ನಿರ್ಮಾಣ ಆಗೇದ ಅನ್ನೋದು ಒಂದು ಕಿವಿ ಮಾತನ್ನ ಎಲ್ಲ ಭಗವದ್ ಭಕ್ತರಿಗೆ ತಿಳಿಸ್ಲಿಕ್ಕೆ ಅಪೇಕ್ಷೆ ಪಡ್ತೀವಿ ನಾವು. ಅದರೊಳಗೆ ಇನ್ನೊಂದು ಎರಡು ಮಾತೇ ಇಲ್ಲ. ನಿನ್ನೆ ಹೇಳಿದ ಹಾಗೆ ಏನು 1922ರಿಂದ 34ರ ತನಕ ಮಹಾದ್ವಾರ ಕಟ್ಟಿದ್ರು. ಆ ನಗಾರಿಕಾನ ಪೂರ ಸಂಪೂರ್ಣ ಶಿಥಿಲಾಗಿ ಹಳೇ ಕಟ್ಟಿಗೆ ನೆಂದು ನೆಂದು ಹೋಗಿಬಿಟ್ಟಿತ್ತು. ಅದನ್ನು ತೆಗಿಸಿ ಈಗ ಇಟ್ಟೇವಿ. ಅದೇ ರೀತಿ ಒಳಗೆ ಗೋಪುರ ನಿರ್ಮಾಣ, ಇವು ಎರಡು ಟ್ರಸ್ಟಿನ ಮೊದಲೇ ಆದ್ಯ ಕರ್ತವ್ಯ ಆಗಿ ಅವು ಎರಡೂ ಕೂಡ ನಿರ್ಮಾಣ ಆಗಬೇಕಾಗ್ಯದ. ಏನೇ ಇದ್ರೂ ಕೂಡ ಭಗವದ್ ಭಕ್ತರು ಏನು ಜೋಳಿಗೆ ಹಾಕ್ಕೊಂಡು ಮನೆಗೆ ಮನೆಗೆ ಬರ್ತೇವಿ, ನೀವು ಅದಕ್ಕೆ ಸ್ಪಂದಿಸಬೇಕಾಗ್ತದೆ. ಹಿಂದೆ ಈ ಏನು ನಿರ್ಮಾಣ ಆಗಿ ಅವು ಎಲ್ಲವೂ ಕೂಡ ಭಗವದ್ ಭಕ್ತರ ಸಂಕಲ್ಪ ಸಹಾಯ ಸಹಕಾರದಿಂದನೇ ನಡೆದಾವು. ಇದು ಒಂದ ಏನು ಹೆಚ್ಚಿಂದು ಅಂತಂದ್ರೆ ಯಾರ ಏನ ಸೇವಾ ಕೊಟ್ಟರು ಕೂಡ ಒಂದು ಹಾಳಿ ರಸೀದಿಯನ್ನು ಎಕ್ಸ್ಟ್ರಾ ಕೊಡ್ತೇವೆ ನಾವು. ಅದ ಅಷ್ಟ ಫರಕ್ ಅದಕ್ಕೂ ಇದಕ್ಕೂ. ಎಲ್ಲ ಹಂಗ ನಡೀತದ ಅಂತಕ್ಕಂಥದ್ದನ್ನ ಮಾತನ್ನ ಹೇಳ್ತಾ ಗೌಡ ಬಂದ ಪಂಚಮಿ ದಿವಸ ಮಜ್ಜಿಗೆಯನ್ನ ನಡೆಯ ಸಂದರ್ಭದೊಳಗ ನಿಂತಿದ್ದ. ಆ ಸಂದರ್ಭದೊಳಗ ಎಲಿ ತೆಗಿಬೇಕು, ಇನ್ನೇನ್ ಗಂಟೆ ಆತ್ರಿ ಎಲಿ ತೆಗಿಬೇಕು. ಗೌಡ ತಂದೇನ್ ಪಂಚಗಚ್ಚಿತ್ತು ಅದನ್ನ ಎತ್ತಿ ಕಟ್ಕೋಬೇಕು, ಅತ್ಲಾಗಿತ್ಲಾಗ ನೋಡ್ಬೇಕು. ಗೌಡ ಎಲಿ ತೆಗಿತಾನ ಅಂತೇಳಿ ಯಾರು ನೋಡಬಾರ್ದಲ್ಲ. ಅಹಂ ಕರೋಮೀತಿ ವೃತಾಭಿಮಾನ, ಸಂಸ್ಕೃತದ ಉಕ್ತಿ ಅದ. ನಾ ಮಾಡ್ತೇನಿ, ಎದಿ ತಟ್ಟಿದ್ರಿ ಎದಿ ಸೀಳಿ ಹೋದಿತ್ತು. ಬೇಕಾಗಿಲ್ಲ ನಮ್ಗೆ, ಯಾರಿಗೂ ಯಾವ ಕಾಲಕ್ಕೂ ಯಾರಿಗೂ ಬರಬಾರ್ದು. ಆದ್ರೆ ಗೌಡನ ಮನಸ್ಸಿಗೆ ಬರ್ಲಿಕ್ಕತ್ತು, ನಾ ಎಲಿ ತೆಗೆದಿದ್ದು ಮತ್ತೊಬ್ಬ ನೋಡಿ ನನ್ನನ್ನು ಏನ್ ತಿಳ್ಕೊತಾನೋ ಏನೋ.
ಆದರೂ ತಡ್ಕೊಂಡ, ಯಾಕಂದ್ರೆ ಸಂತಾನಹೀನ ಆಗಿಬಿಟ್ಟೆ ನೀ ಸ್ವಾಮಿ, ಬಾಯಿ ಒಳಗೆ ಬಂದುಬಿಟ್ಟದ ಮಾಯ ಮಾರಾಯ, ಕೇಳಿದ್ರೆ ಎಟ್ಟರ ದುಡ್ಡ ಸಾಲ ಮಾಡಿದ್ರು ತಂದು ಕೊಡ್ತಿದ್ದೆ, ಇದನ್ನ ಹಚ್ಚಿಬಿಟ್ಟ ಸ್ವಾಮಿ ಅನ್ಕೊಂಡ. ಆದ್ರೂ ಹಿಂಗೆ ಕೈ ಹಾಕಿ ಇನ್ನೇನು ಬಗ್ಗಬೇಕ್ರಿ, ಅಷ್ಟತ್ತಿಗಾಗಳವ ಯಾ ಎಲಿ ಒಂದು ತೆಗಿಬೇಕು ಅಂದಿದ್ದ, ಅದು ಕೂಡ ಹೊರಟು ಹೋಗ್ಬಿಟ್ಟಿತ್ತು. ಹಿಂಗ ಒಂದಲ್ಲ ಒಂದಲ್ಲ ಎರಡಲ್ಲ ಮೂರ್ ನಾಲ್ಕು ಪಂಕ್ತಿ ತನಕನು ಇದಾತ್. ಕಟ್ಟ ಕಡೆ ನಿರ್ಣಯ ಅಂತಂದ್ರ ಆ ವರ್ಷ ಆ ಪಂಚಮಿ ದಿವಸ ಮಧ್ಯಾಹ್ನದ ಏನು ಬ್ರಹ್ಮ ಭೋಜನ ಆಗ್ತಿತ್ತು, ಸ್ವಾಮಿ ಬಾಯೊಳಗೆ ಬಂದಂತ ವಾಣಿ ನಡಿಲಿಲ್ಲ, ಆ ಗೌಡ ಒಂದ್ ಎಲಿನೂ ತೆಗಿಲಿಲ್ಲ. ಅವಂಗ ಸಂತಾನ ಜೀವನ ಪರ್ಯಂತ ಆಗದ ಮುಂದೆ ಕೆಲವೊಂದಿಷ್ಟು ವರ್ಷದ ಮೇಲೆ ದತ್ತಕ ಪುತ್ರನ್ನ ಪಡೆದು ಬೂದುಗಟ್ಟಿ ಗೌಡ್ರು ಶೇಷಾಚಲ ಸದ್ಗುರುಗಳ ಆಶೀರ್ವಾದ ಪಡೆದ್ರು. ಮುಂದೆ ಅವ್ರ ಸಂತಾನ ಬೆಳೀತು ಅಂತೇಳಿ ಚರಿತ್ರೆ ಒಳಗೆ ಬರ್ತದೆ. ಯಾಕೆ ಇದನ್ನ ಹೇಳ್ತೇನಿ ಅಂತಂದ್ರೆ, ಮಂತ್ರಾಕ್ಷತೆ ಕೊಟ್ರೆ ದೋಡ್ದು ಅಂತಿಲ್ಲ, ಬಡಿಸಿದ್ರ ದೋಡ್ದು ಅಂತಿಲ್ಲ, ಅಡಿಗೆ ಮಾಡಿದ್ರ ದೋಡ್ದು ಅಂತಿಲ್ಲ, ಪೂಜಾ ಮಾಡಿದ್ರ ದೋಡ್ದು ಅಂತಿಲ್ಲ. ಈ ಸ್ಥಾನದೊಳಗ ಸಮ ತಿಳ್ಕೊಳ್ರಿ, ಎಲಿ ತೆಗೆದ್ರೂ ಸ್ವಾಮಿ ಸುಪ್ರಸನ್ನ ಆಗಿ ನಮ್ಮನ್ನು ಹರಿಸ್ತಾನ. ಅಷ್ಟಲ್ಲ, ನಮ್ಮ ಏನೇ ಕುಂದು ಕೊರತೆ ಜೀವನದೊಳಗಿದ್ರೂ ಕೂಡ ಆತ ಸುಪ್ರಸನ್ನ ಆಗಿ ಅದಕ್ಕೆ ಬೆನ್ನೆಲುಬಾಗಿ ಶ್ರೀರಕ್ಷೆಯಾಗಿ ನಿಂತು ಮುಂದಿನ ವರ್ಷದ ತನಕ ನಮ್ಮಲ್ಲಿರ್ತಕ್ಕಂತಹ ಬ್ಯಾಟ್ರಿ ಚಾರ್ಜ್ ಮಾಡಿ ಕಳಿಸ್ತಾನ ಅನ್ಲಿಕ್ಕೆ ಅನೇಕ ನಿದರ್ಶನಗಳ ಪೈಕಿ ಗೌಡ್ರ ನಿದರ್ಶನನು ಒಂದು ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೆ ಮತ್ತೆ ನಿಮ್ಮನಿಗೆ ಬರ್ತೇವಿ. ಆ ಆನಂದವನದ ಪುನರ್ ನಿರ್ಮಾಣ ಆಗಬೇಕಾಗೈತೆ. ಯಾಕಂದ್ರೆ ಕಳೆದ 40-45 ವರ್ಷಗಳಿಂದ ಕಟ್ಟಿದಂತಹ ಅನೇಕ ಇಲ್ಲೇನು ಕಟ್ಟಡವ ಎಲ್ಲ ಶಿಥಿಲಾವಸ್ಥೆ ಒಳಗೆ ಬರ್ಲಿಕ್ಕತ್ತಾವ. ಅದಕ್ಕಾಗಿ ಭಗವಾನ್ ರಾದಿ ಎಲ್ಲಾರು ಹೇಳ್ದಂಗ ತವ್ರ ಮನಿ ಮಹಾರಾಜ ಅಂತ ಏನಂತಿದ್ರು, ಆ ತೆರನಾಗಿ ಮತ್ತೆ ಮತ್ತೆ ಬರ್ತೇವಿ, ನಮ್ಮನ್ನು ಹರಿಸಿ ಆಶೀರ್ವಾದ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಚಿದಂಬರ ಸ್ವರೂಪಿಗಳಾಗಿರ್ತಕ್ಕಂತಹ ಶೇಷಾಚಲ ಸದ್ಗುರುಗಳು ನಿಮ್ಮೆಲ್ಲರನ್ನ ಹರಿಸಿ ಆಶೀರ್ವಾದಿಸುವುದರ ಜೊತೆ ಜೊತೆಯಾಗಿ ಏನು ಪುಸ್ತಕ ಲೋಕಾರ್ಪಣೆ ಮಾಡಿರಬಹುದು ಆ ಕುಟುಂಬ ವರ್ಗಕ್ಕೂ ಕೂಡ, ಯಾಕಂದ್ರೆ ಅಂತ್ಯೇಷ್ಟಿ ಪ್ರಯೋಗ ಬೇಕಾಗಿತ್ತು, ತುಂಡು ಹಾಳಿ ಹಿಡ್ಕೊಂಡು ಮಾಡಿಸೋದನ್ನ ನೋಡಿದ್ವಿ, ಅದು ಒಂದು ಪುಸ್ತಕ ರೂಪದಲ್ಲಿ ಬಂದರು, ಅದಕ್ಕೂ ಅನೇಕರು ಸಹಾಯ ಮಾಡಿರ್ಬೋದು, ಸಹಕಾರ ಕೊಟ್ಟಿರ್ಬೋದು, ಅವ್ರಿಗೂ ಕೂಡ ಸದ್ಗುರು ಆಯುರಾರೋಗ್ಯ ಕೊಡಲಿ. ಏತನ ಮಧ್ಯೆ ಪಾದಪೂಜೆ ಮಾಡಿ ಬೇಡ್ಕೊಂಡಂತಹ ಚಿದಂಬರ ಪೂಜಾರು ಅವ್ರು ಹೇಳಿದರು, ಪಾಠಶಾಲೆಗೆ ನಾವು ಇಲ್ಲಿ ತನಕ ಏನು ಮಾಡೇ ಇಲ್ಲ, ಅದಕ್ಕೆ ಒಂದು ಪಾದ ಪೂಜೆ ಮಾಡಿ ಯಥಾಶಕ್ತಿ ನಾ ಕೊಡ್ತೇನ್ರಿ ಅಂದಿದ್ರು. ಅದೇ ರೀತಿ ಒಳಗೆ ಮಾಡಿದಂಥ ಅನೇಕರು ಹಳೆಯ ವಿದ್ಯಾರ್ಥಿಗಳೆಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಆತು ಭಗವದ್ಭಕ್ತರು ನಮ್ಮ ನಿಮ್ಮೆಲ್ಲರಿಗೂ ಆ ಶೇಷಾಚಲ ಸದ್ಗುರುಗಳು ಕರುಣಿಸ್ಲಿ ಅಂತ ಕೇಳ್ಕೊಂಡು ಹೇಳ್ತಾ ನಮ್ಮ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಪರಮ ಪೂಜ್ಯರು
ಆಫ್ ಆಗ್ರಿ.
ಸೇವಾ ಧರ್ಮ ಪರಮಗೌರವ ಯೋಗಿನಾಮಪ್ಯಗಮ್ಯ ಎನ್ನುವ ಹಾಗೆ ಸೇವೆಯನ್ನ ಮಾಡಿ, ಕನ್ನಡದಲ್ಲಿ ಒಂದು ಗಾದೆ ಮಾತು, ನಡ್ಕೊಂಡವ್ರು ಪಡ್ಕೊಳ್ತಾರೆ, ಯಾರು ನಡ್ಕೊಳ್ತೇವೋ ಅವ್ರು ಪಡ್ಕೊಳ್ತೇವೆ ಅಂತ ಹೇಳಿ ಈ ಕ್ಷೇತ್ರದ ಮಹಿಮೆಯನ್ನ ಅನೇಕ ವಿವಿಧ ರೂಪದಲ್ಲಿ ನಮಗೆಲ್ಲರಿಗೂ ತಿಳಿಸಿ ನಮ್ಮೆಲ್ಲರ ಆಶೀರ್ವಾದವನ್ನು ಮಾಡಿದ್ದಾರೆ. ಅಂತಹ ಪರಮ ಪೂಜ್ಯರಿಗೂ ಕೂಡ ದೀರ್ಘದಂಡ ನಮಸ್ಕಾರಗಳನ್ನು ಮಾಡ್ತಾ ಧನ್ಯವಾದಗಳನ್ನು ಸಮರ್ಪಣೆ ಮಾಡೋಣ.